ತಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣ ನಾಯಕ.
ಎಷ್ಟು ಕುರಿಗಳನ್ನ ಸಾಕಿದ್ದೀರಾ ನೀವು?
33 ಇದೆ.
ಹಾ.
ಈಗೆಲ್ಲ ಸಾಕ್ತಾ ಇರೋದು.
ಹಾ.
ಇನ್ನು ಮೇಲೆ ಸಿಗ್ತದೆ.
ಒಂದ್ ವೇಳೆ ಕುರಿ ರೋಗಗಳು ಅಥವಾ ಅದಕ್ಕೆ ಕಾಲು ಇದಾಗಿ ಗಾಯ ಆಗಿ ಕಾಯಿಲೆ ಬರುವಂತದ್ದೆಲ್ಲ ಆಗತ್ತಲ್ಲ, ಆ ಸಮಯದಲ್ಲಿ ನೀವು ಹೇಗ್ ಇದನ್ನೆಲ್ಲ ನಿರ್ವಹಣೆ ಮಾಡ್ತೀರಾ?
ಹಾಂ,
ಅಂದ್ರೆ ಹೇಗ್ ಅದನ್ನ ಮೇಂಟೈನ್ ಮಾಡ್ತೀರಾ ಕುರಿಗಳನ್ನ?
ನಾವೀಗ ಎಲ್ಲ ಕುಂಟ್ತಾ ಇದ್ದಾವೆ.
ಆ.
ಮೆಡಿಕಲಿಂದ ಔಷಧಿ ಅವು ಇವು ತಂದು ಹಾಕ್ತೀವಿ.
ಆ. ಅಂದ್ರೆ ನಿಮ್ಗೆಲ್ಲ ಗೊತ್ತಾಗತ್ತಾ ಯಾವ ಕಾಯಿಲೆಗೆ ಯಾವ ಔಷಧಿ ಹಾಕ್ಬೇಕು ನಾವು ಈ ಕುರಿಗಳು?
ಇಲ್ಲ, ಡಾಕ್ಟ್ರಿಗೆ ಕರೆಸ್ತೀವಲ್ಲ ಆ ಕಾಯಿಲೆಗೆ
ಡಾಕ್ಟ್ರು ಬರ್ತಾರೇನೋ ಅಲ್ವಾ? ಹಾ.
ಡಾಕ್ಟ್ರು ಬರ್ತಾರೆ. ಅದು ಈಗ ಕುಂಟ್ತಾ ಇರೋಕೆ ಯಾವಾಗೂ ಖರ್ಚಲ್ಲ.
ಆಯ್ತು. ಹಾ ಹಾ.
ಅವು ನಾವೇ ಔಷಧಿ ಹಾಕ್ತೀವಿ.
ಹಾ ಹಾ.
ಅವರು ಜ್ವರ ಬರೋದು ಯಾವ ಮೇವು ಮೇಯಲ್ಲ.
ಹಾ.
ಅವರು ಇದು ಕೊಟ್ಟಿರ್ತಾರೆ, ಚೀಟಿ ಬರ್ಕೊಟ್ಟಿರ್ತಾರೆ.
ಹಾ.
ನೀವು ಅಂತ ಮಾತ್ರೆ ತಂದು ಹಾಕ್ರಿ.
ಹಾ ಹಾ.
ಹಂಗೇನ ನಿಲ್ಲಿಲ್ಲ ಅಂದರೆ ಅವ್ರಿಗೆ ಫೋನ್ ಮಾಡ್ತೀವಿ.
ಹಾ. ಹಾ. ಹಾ.
ಅದು ಫೋನ್ ಮಾಡಿದ್ರೆ ಅವ್ರು ಬಂದು ನೋಡಿ ಇಷ್ಟ ಹಾಕಿ ದುಡ್ಡು ಅಂತ ಹೇಳಿ ಇಸ್ಕೊಂಡು ಹೋಗ್ತಾರೆ.
ಹಾ. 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 ನೀವು ಬರೀ ಈ ತರ ಇವಕ್ಕೆ ಮೇವು ಇಲ್ಲಿ ಮನೇಲಿ ಮಾತ್ರ ಹಾಕೋದಾ ಅಥವಾ ಒಳಗಡೆ ಅಂದ್ರೆ food ಎಲ್ಲ ಹಾಕ್ತಾರಲ್ಲ, ಜೋಳದ food ಅದೆಲ್ಲ ನೀವು ಹಾಕಲ್ಲ ಏನೋ?
ನಾವು ಹಾಕಲ್ಲ, ನಾವು ಜೋಳ ಹಾಕ್ತೀವಿ ಸಂಜೆ.
ಹಾ ಹಾ.
ನಾವು ಮೇಯ್ಸ್ಕೊಂಡು ಹೋಗ್ತೀವ, ಸಂಜೆ ರೋಡ್ ಮೇಲೆ ಜೋಳ ಚೆಲ್ಬಿಡ್ತೀವಿ.
ಹಾ. ಸರಿ. ಒಂದು ಮರಿ ಅಂದ್ರೆ ಒಂದು ಕುರಿ ಏನಿದೆಯಲ್ಲ ಮರಿ, ಎಷ್ಟು ತಿಂಗಳು ಬೇಕಾಗತ್ತೆ ಈ ತರ ದೊಡ್ಡದಾಗಿ ಅದನ್ನ ಮಾರಾಟಕ್ ಮಾಡೋವರ್ಗುನು?
ಮಾರಾಟ ಮಾಡ್ಬೇಕಂದ್ರೆ 1.5 ವರ್ಷ 2 ವರ್ಷ ಬೇಕು.
1.5 ವರ್ಷ 2 ವರ್ಷ ಅಂದ್ರೆ ಇಷ್ಟ್ ಹಲ್ಲು ಅಂತ ಬಂದಿರ್ಬೇಕಾಗಿರುತ್ತಲ್ಲ, ಎಷ್ಟ್ ಹಲ್ ಬಂದಿರ್ಬೇಕು?
ಹಾಂ ಹಾಂ ಹಾಂ.
ಎರಡಲ್ಲು
ಅದು 2 ಹಲ್ಲಿಂದ ಹಿಡಿದು 4 ಹಲ್ಲವರೆಗೂ.
ನಾಲ್ಕು ಹಲ್ಲುವರ್ಗು ನೋಡ್ಕೊಂಡ್ ತಗೊಂಡ್ ಹೋಗ್ತಾರಲ್ಲ. ಒಂದ್ ಕುರಿ ಒಂದ್ ಸಣ್ಣ ಮರಿಯಿಂದನ ನೀವು ಕೊಡ್ತೀರಾ ಅಥವಾ ದೊಡ್ಡದಾದ್ಮೇಲೆ ಕುರಿ ಕೊಡೋ ಅಂತದ್ದು?
ನಾವು ದೊಡ್ಡ ಮಾಡೇನೆ ಕೊಡೋದು. ನಾವು ತರ್ತಿದ್ವಿ ಅವಾಗ ಸಂತೆಯಿಂದ.
ಆ. ಆ.
ಸಂತೆ ತರೋದು ಬಿಟ್ಟಿದ್ವಿ.
ಆ ತರ ಸಾಕಿಲ್ಲ ಅಲ್ಲ, ಇದು ಒಂದೇ ಒಂದೇ ಜಾತಿ ನಿಮ್ ಬಳಿ ಇರುವಂತದ್ದೇನೋ. ಹೆಣ್ ಕುರಿಗಳನ್ನ ಸಾಕಿದೀರಾ ಅನ್ಸುತ್ತಲ್ಲ, ಮರಿ ಹಾಕಿದಾಗ ಮರಿನೂ ದೊಡ್ಡದ್ ಮಾಡ್ತೀರಾ ಅಥವಾ
ಅವು ಹಾಂ, ಇವೆಲ್ಲ ಮರಿಗಳೇ.
ನಿಮ್ ಮನೇಲೆ ಹುಟ್ಟಿರುವಂತ ಮರಿಗಳೇನೋ?
ಹಾಂ,
ಸುಮಾರು ಎಷ್ಟು ಕುರಿಗಳಿದಾವೆ?
33 ಐದು ಆಗುತ್ತೆ.
33 ಇದಾವೇನೋ ಅಲ್ಲ? ಹಾ.
ಹಾಂ, ಮರಿಗಳು ಟಗರು ಅಂತೀವಿ ನೋಡಿ, ಇದಾವೆ ನೋಡಿ, ಇವು ಟಗರು.
ಹಾ ಹಾ. ಇವೆಲ್ಲ ಟಗರೇನೋ?
ಅವು ಹೆಣ್ಣು ಕುರಿ ಟಗರು.
ಹಾ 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 ಹಾ.
ಅದ ಬನ್ನೂರು ಕುರಿ ಇರ್ತವೆ, ಮತ್ತು ಇನ್ನೊಂದು ಥರ ಕುರಿ ಇರ್ತವೆ.
ಹಾ ಹಾ. ಹಾ.
3-4 ಥರ ಕುರಿಗಳು.
ಕುರಿ ಇರ್ತವೇನೋ ಅಲ್ವಾ? ಒಳ್ಳೆ.
ಮನ್ಯಾಗ ಒಂದು 3, 4, 5 ಮರಿಗಳು.
ಹಾ. ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಮೇಯಿಸ್ತೀರಾ?
ನಾವು 12:30 ಬಿಡ್ತೀವಿ ಒಂದೊಂದು ದಿವಸ. ಒಂದೊಂದು ದಿವಸ 1 ಗಂಟೆಗೆ ಬಿಡ್ತೀವಿ.
ಹಾ. ಹಾ. ನಿಮ್ಗೆ ಆದಾಯ ಎಷ್ಟು ಬರ್ಬೋದು ಅಂದಾಜು ಇದ್ರಿಂದ?
ಅಂದಾಜಂದ್ರೆ ಇನ್ನು ನಾವು ಲೆಕ್ಕ ಕಟ್ಟಿಲ್ಲ, ಯಾಕಂದ್ರೆ ಅವಾಗ ಒಂದೊಂದು ಎರಡು ಎರಡು ಮೂರು ಮೂರು ಮಾರಿ ಈಗ ಜಾಸ್ತಿ ಮಾಡ್ಕೊಂಡ್ವಿ.
ಹಾ. ಹಾ. ಅಲ್ಲ, ನಾನು ಇದನ್ನ ಯಾಕೆ ಕೇಳ್ತಾ ಇದೀನಿ ಅಂತಂದ್ರೆ, ಬೇರೆಯವ್ರು ಈ ವಿಡಿಯೋ ನೋಡಿ ಬೇರೆಯವ್ರು ಏನಾದ್ರು ಸಾಕ್ಬೇಕು ಅಥವಾ ಬಿಸ್ನೆಸ್ ಇದನ್ನೇ ಶುರು ಮಾಡ್ಕೊಬೇಕು ವ್ಯಾಪಾರ ಅಂತ ಇದ್ರೆ ಅವ್ರಿಗೆ ಅನುಕೂಲ ಆಗ್ಲಿ ಅನ್ನೋ ಕಾರಣಕ್ಕೆ ಕೇಳ್ತಾ ಇದೀನಿ ಅಷ್ಟೇ.
ಅಲ್ಲ, ಮೇಯ್ಸೋದಿದ್ರೆ ಅನುಕೂಲ.
ಹಾ.
ನಾವು ಅವರು ಈ ಮೊನ್ನೆ ಇಲ್ಲಿ ಗೋಡನ್ ಮಾಡಿದ್ದಾರೆ ಶೆಡ್.
ಹಾ ಹಾ. ಹಾ ಹಾ.
ಅವರೆಲ್ಲ ಹುಲ್ಲು ಪುಲ್ಲು ಅವ್ರಿಗೆ ತೋಟ ಇರಬೇಕು, ಅವೆಲ್ಲ ಇದ್ದರೆ ಅವ್ರಿಗೆ ಬಿಟ್ವಿ.
ಹಾ. ಹಾ.
ನಾವು
ಹೌದು, ನಾನ್ ಬರ್ತಾ ರೋಡಲ್ಲಿ ನೋಡ್ದೆ, ಕೆಳಗಡೆ ಇದನ್ ಮಾಡಿ ಮೇಲ್ಗಡೆ ಶೆಡ್ ತರ ಮಾಡಿಯಾರ ಅಲ್ವಾ? ಹಾ ಹಾ.
ಮಾಡಿದ್ವಿ.
ನೀವು ಅದೇ ತರ ಬಿಟ್ಟಿರೋದಾ?
ಹ್ಞೂ, ನಾವು ಅದೇ ಥರ.
ಬಟ್ ಆದ್ರೆ ಅವರು ಇನ್ನು ಕುರಿಗಳನ್ನ ಬಿಟ್ಟಿಲ್ಲ ಅಲ್ಲಿ, ಅಂದ್ರೆ ಬಿಟ್ಟಿದಾರಾ?
ಇಲ್ಲ, ಬಿಟ್ಟಿದ್ದಾರೆ.
ಹಾ ಹಾ.
ಒಂದು 40 ಕುರಿಗಳು ಇದಾವೆ
ಇಲ್ಲಿ ಈ ರೋಡಲ್ಲಿ ಆನ್ the ವೇನಲ್ಲಿ
ಇಲ್ಲಿ.
ನೋಡಿದ್ರೆ ಹಸಿರು ಕಾಣ್ತಿತ್ತಲ್ಲ ಇಲ್ಲಿ.
ಅಲ್ಲಿ ಇದಾವ ಮೇಲ್ಗಡೆ ಕುರಿ ಇದಾವ?
ಹಾಂ, ಹೌದಾ?
ಯಾರಾದ್ರೂ ಇದಾರ ಅಲ್ಲಿ ವ್ಯಕ್ತಿಗಳು?
ಇರ್ಬಿ, ಹಾಂ, ಇರ್ಬೇಕು ಅವ್ರಿಗೆ.
ನೋಡ್ಕೊಂತಾ ಇರ್ಬೇಕೇನೋ. ಹಾ ಓಕೆ.
ಹಾಂ, ಅವ್ರಿಗೆ ಹುಲ್ಲು ಸೊಪ್ಪು ಅವೆಲ್ಲ ನೋಡ್ತಾ ಇದ್ವಿ.
ಹಾ ಹ್ಮ್ ಅದೇ ಹಿಂಗೆ ನೀವು ಬೈಲಲ್ಲಿ ಬಿಟ್ಬಿಡ್ತೀರಾ, ಎಲ್ಲ ಚೆನ್ನಾಗ್ ಮೇಯ್ಕೊಂತವೆ ಅನ್ಸುತ್ತಲ್ಲ ಎಲ್ಲ.
ಹಾಂ, ಮೇಯ್ತಾವೆ.
ಬೆಳಿಗ್ಗೆ ಎಷ್ಟೊತ್ತಿಗೆ ಬರ್ತೀರಾ ನೀವು?
ನಾವು ಬೆಳಿಗ್ಗೆ 12:30, ಒಂದೊಂದು ದಿವಸ ನಮ್ಮ ಕೆಲಸ ಇದ್ರೆ 1 ಗಂಟೆ ಹಂಗಾಗ್ತವೆ.
ಹಾ ಹಾ
ಸಾಯಂಕಾಲ 5:20, 6:20, 6:10ಕ್ಕೆ ಹೋಗ್ತೀವಿ.
ಈಗೇನೋ ಸ್ವಲ್ಪ ಬರ್ವಿದೆ, ಅಂದ್ರೆ ಸ್ವಲ್ಪ ಮಳೆ ಕಡಿಮೆ ಇದೆ, ನೀವು ಮೇಯಿಸ್ತಾ ಇದ್ದೀರಾ. ಮಳೆಗಾಲದಲ್ಲಿ ಏನ್ ಮಾಡ್ತೀರಾ ಇವಾಗ ಮೇವಿಗೆ?
ಮಳೆ ಫುಲ್ ಹಿಡ್ಕೊಂಡ್ರು ಮೇಯ್ತಾವು.
ಮೇಯ್ತಾವಲ್ಲ, ನೀವು ಒಂದ್ ಛತ್ರಿ ಹಿಡ್ಕೊಂಡ್ ಕುತ್ಕೋಬೇಕಷ್ಟೇ ಸೈಡಲ್ಲಿ ಎಲ್ಲಾದ್ರೂ.
ಈಗ ಇಷ್ಟು ದಿನ ಹಾಂ, ಛತ್ರಿ ಅವು ನಿಂತ್ಬಿಟ್ಟೇನೆ ಇರ್ತಾವೆ ನಮಗೆ.
ಊಟದ ಬ್ಯಾಗ್ ಎಲ್ಲ ಇದೆಯಲ್ಲ, ಊಟದ ಬ್ಯಾಗ್ ಎಲ್ಲ ಇಟ್ಕೊಂಡ್ ಬಂದಿದ್ದೀರಲ್ಲ.
ಹ್ಞೂ, ಈಗ ಮಳೆ ಏನು ಕಡಿಮೆ ಹೊಡಿತಾ ಆದ್ರೆ.
ಹಾ ಹಾ ಒಂದು ಕುರಿಯನ್ನೇ ಸಾಕ್ಬೇಕು, ಸಾಗಾಣಿಕೆ ಮಾಡ್ಬೇಕು ಅಂತ ಇರ್ತಾರಲ್ಲ, ಅವ್ರಿಗೊಂದು ಆದರ್ಶ ಅಷ್ಟೇ. ನೋಡಿ ನಾವು ಸಾಕೊಂಡಿ ಮತ್ತೆ ಕಾಯಿಲೆ ಬರುವಂತದನ್ನ ಅವಾಯ್ಡ್ ಮಾಡಕ್ ಆಗೋದಿಲ್ಲ, ಅದನ್ನ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಇರುತ್ತೆ.
ಹ್ಞೂ ಹ್ಞೂ
ಅವುಗಳನ್ನೆಲ್ಲ ನೋಡ್ಕೊಂಡು ಅವ್ರು ಮೇಂಟೈನ್ ಮಾಡ್ಬೇಕು. ಮತ್ತೆ ಈ food ಅಥವಾ ಈ ಹುಲ್ಲನ್ನೆಲ್ಲ ಒದಗಿಸ್ಕೊಂಡು ಅವ್ರು ಏನ್ ಮಾಡ್ಬೇಕಾಗತ್ತೆ, ಕುರಿಗಳನ್ನ ಸಾಕೊಂಡ್ ಹೋಗ್ಬೇಕಾಗತ್ತೆ. ಅವಾಗ ಒಂದ್ ಸ್ವಲ್ಪ ಆದಾಯ ಅವ್ರಿಗೆ ಬರೋ ಚಾನ್ಸಸ್ ಇದೆ.
ಹ್ಞೂ, ಓಕೆ. ಬರೇ food ಹಾಕಿ ಇದು ಮಾಡೋದು ಜಾಸ್ತಿ ಆದಾಯ ಬರುತ್ತೆ.
ಆಯ್ತು.
ನೋಡಿದ್ರಲ್ಲ ವೀಕ್ಷಕರೇ, ಕುರಿ ಸಾಕಾಣಿಕೆಯಲ್ಲಿ ತೊಡಗಿ ಸಕ್ಸಸ್ ಕಂಡಿರುವಂತಹ ರೈತ ಇವರು. ಇವರು ಹೇಳೋ ಪ್ರಕಾರ ಈ ರೀತಿ ಬಯಲಲ್ಲಿ ಬಿಟ್ಟು ಮೇಯಿಸ್ತಿರೋದ್ರಿಂದ ಇವರಿಗೆ ಸ್ವಲ್ಪ ಖರ್ಚು ಕಡಿಮೆ ಬರುತ್ತೆ ಅಂತ. ಒಂದ್ ವೇಳೆ ಅದೇ ಕುರಿಗಳನ್ನ ಶೆಡ್ನಲ್ಲಿ ಇಟ್ಟು ಇವ್ರೇನಾದ್ರೂ ಮೇಯಿಸ್ಬೇಕು ಅಂತಂದ್ರೆ ಅಲ್ಲಿ ಲೇಬರ್ ಖರ್ಚು ಬರುತ್ತೆ, ಹಾಗೆ ಫುಡ್ಡನ್ನು ಅವರು ತರಬೇಕಾಗತ್ತೆ. ಈ ರೀತಿ ಬಯಲಲ್ಲಿ ಬಿಟ್ಟು ಮೇಯಿಸಿರೋದ್ರಿಂದ ಸ್ವಲ್ಪ ಖರ್ಚು ಕಡಿಮೆ ಬರುತ್ತೆ ಅನ್ನುವುದು ಇವರ ಅಭಿಪ್ರಾಯ. ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಸಹ ಮಾಡಿ. ಧನ್ಯವಾದಗಳು.